ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಒಬ್ಬ ಸತ್ತ ಮಹಿಳೆಯ ಸಮಾಧಿಯು ಒಡನೆಯೇ ಜ್ವಾಲೆಗಳಲ್ಲಿ ಉರಿಯಿತು. ನೂರಾರು ಜನರು ಈ ಭಯಾನಕ ದೃಶ್ಯವನ್ನು ನೋಡಿ ದಿಗ್ಭ್ರಮೆಗೊಂಡರು. ಈ ವಿಡಿಯೋವನ್ನು ಕೊನೆಯವರೆಗೂ ಬಿಡದೆ ನೋಡಿ. ಸ್ನೇಹಿತರೆ, ಪಾಕಿಸ್ತಾನದ ಕರಾಚಿಯಲ್ಲಿ ಈ ಮಹಿಳೆ ಸತ್ತಾಗ ಅವಳ ಕುಟುಂಬವು ಅವಳನ್ನು ಸಮಾಧಿಗಾಗಿ ಮಸೀದಿಯ ಆವರಣಕ್ಕೆ ಕೊಂಡೊಯ್ಯಿತು. ಆದರೆ ಆ ಕ್ಷಣದಲ್ಲೇ ಒಂದು ಭಯಾನಕ ಘಟನೆ ಸಂಭವಿಸಿತು. ಅದು ಇಡೀ ಸುತ್ತಮುತ್ತಲಿನ ಜನರನ್ನು ದಿಗ್ಭ್ರಮೆಗೊಳಿಸಿತು. ಸತ್ತ ಮಹಿಳೆಯನ್ನು ಸಮಾಧಿಯಲ್ಲಿ ಇಡುವಾಗ ಒಡನೆಯೇ ಸಮಾಧಿಯಿಂದ ಜ್ವಾಲೆಗಳು ಏರಿತು. ಆದರೆ ಯಾಕೆ? ಅವಳು ಯಾವ ಭಯಾನಕ ಪಾಪಗಳನ್ನು ಮಾಡಿದ್ದಳು? ಸಮಾಧಿಯು ಅವಳನ್ನು ಸ್ವೀಕರಿಸಲು ನಿರಾಕರಿಸಿದ್ದು ಯಾಕೆ? ಪ್ರಿಯ ಸ್ನೇಹಿತರೆ, ಈ ಘಟನೆಯನ್ನು ನಂಬಲು ಕಷ್ಟವಾಗಬಹುದು, ಆದರೆ ಇದು ನಿಜವಾಗಿಯೂ ಸಂಭವಿಸಿತು. ಪಾಕಿಸ್ತಾನದ ಕರಾಚಿಯಲ್ಲಿ ಒಬ್ಬ ಮುಸ್ಲಿಂ ಮಹಿಳೆಗೆ ಸಂಬಂಧಿಸಿದ ಈ ಅಲೌಕಿಕ ಘಟನೆ ನಡೆಯಿತು. ಪೂರ್ಣ ಕಥೆಯನ್ನು ಕೇಳಿದಾಗ ನಿಮ್ಮ ದೇಹವು ಚಳಿಯಾಗುವುದು. ಆದರೆ ಸುತ್ತಲಿನ ಜನರು ಕೊನೆಗೆ ಅವಳನ್ನು ಹೇಗೆ ಸಮಾಧಿ ಮಾಡಿದರು? ಇಂದಿನ ಕಥೆಯು ಭಯಾನಕವಾಗಿದ್ದರೂ ಅದೇ ಸಮಯದಲ್ಲಿ ಆಳವಾದ ಜ್ಞಾನವನ್ನು ನೀಡುವಂತಿದೆ. ವಿಡಿಯೋ ಆರಂಭಿಸುವ ಮೊದಲು ಎಲ್ಲರೂ ಒಟ್ಟಿಗೆ ಪ್ರಾರ್ಥಿಸೋಣ. ಅಲ್ಲಾಹ್, ನಮ್ಮ ಎಲ್ಲಾ ಪಾಪಗಳನ್ನು ಕ್ಷಮಿಸಿ, ನಿನ್ನ ಕರುಣೆಯನ್ನು ನಮಗೆ ಒದಗಿಸು. ಆಮೀನ್. ಕರಾಚಿಯ ಘಟನೆಯ ವಿವರ. ಪಾಕಿಸ್ತಾನದ ಕರಾಚಿ ನಗರದಲ್ಲಿ ಒಬ್ಬ ಯುವತಿ ವಾಸಿಸುತ್ತಿದ್ದಳು. ಅವಳ ಅದ್ಭುತ ಸೌಂದರ್ಯಕ್ಕೆ ಹೆಸರಾಗಿದ್ದವಳು. ಆದರೆ ಅವಳ ಸ್ವಭಾವವು ಅವಳ ರೂಪಕ್ಕೆ ಸಂಪೂರ್ಣ ವಿರುದ್ಧವಾಗಿತ್ತು. ಅವಳು ಅನೈತಿಕ ಜೀವನ ಶೈಲಿಗೆ ಹೆಸರಾಗಿದ್ದವಳು. ಅವಳ ಜೀವನ ವಿಧಾನವು ತಪ್ಪಾದ ಕೆಲಸಗಳಲ್ಲಿ ಮುಳುಗಿರುವುದರ ಪ್ರತಿಫಲನವಾಗಿತ್ತು. ಬಾಲ್ಯದಿಂದಲೇ ಅವಳು ತಪ್ಪಾದ ಮಾರ್ಗದಲ್ಲಿ ನಡೆಯಲು ಆರಂಭಿಸಿದ್ದಳು. ಕಾಲಕ್ರಮೇಣ ಅವಳ ದುರ್ಗುಣಗಳು ಇನ್ನಷ್ಟು ಬಲಗೊಂಡವು. ಅವಳು ಹಲವಾರು ಅನೈತಿಕ ಸಂಬಂಧಗಳಲ್ಲಿ ತೊಡಗಿದ್ದಳು, ತಪ್ಪಾದ ಕೆಲಸಗಳಲ್ಲಿ ಪರಿಣತಳಾಗಿದ್ದಳು. ಅವಳ ವರ್ತನೆಯನ್ನು ನೋಡಿದರೆ ಅವಳು ಎಷ್ಟು ತಪ್ಪಾದ ಜೀವನದಲ್ಲಿ ಮುಳುಗಿದ್ದಾಳೆ ಎಂಬುದನ್ನು ಸುಲಭವಾಗಿ ತಿಳಿಯಬಹುದಿತ್ತು. ಅವಳ ಸುತ್ತಲಿನ ಹುಡುಗರು ಆಗಾಗ ಅವಳನ್ನು ಕೀಟಲೆ ಮಾಡುತ್ತಿದ್ದರು. ಕೆಲವರು ಅನೈತಿಕ ಸಲಹೆಗಳನ್ನು ನೀಡುತ್ತಿದ್ದರು. ಆದರೆ ಆಘಾತಕಾರಿಯಾದ ಸಂಗತಿಯೆಂದರೆ ಅವಳು ಆ ಸಲಹೆಗಳನ್ನು ಯಾವುದೇ ಮುಜುಗರವಿಲ್ಲದೆ ಸ್ವೀಕರಿಸುತ್ತಿದ್ದಳು. ನಾರುದು ಸುತ್ತಲಿನ ಒಳ್ಳೆಯ ಜನರು ಅವಳಿಗೆ ಇಂತಹ ಕೆಲಸಗಳಿಂದ ದೂರವಿರಲು ಸಲಹೆ ನೀಡಿದಾಗ ಅವಳು ಅವರನ್ನು ಕಟುವಾದ ಮಾತುಗಳಿಂದ ಅವಮಾನಿಸುತ್ತಿದ್ದಳು. ಕೆಲವೊಮ್ಮೆ ಅವರನ್ನು ಸಾರ್ವಜನಿಕವಾಗಿ ನಿಂದಿಸುತ್ತಿದ್ದಳು ಮತ್ತು ದೈಹಿಕವಾಗಿ ಹಾನಿ ಮಾಡುತ್ತಿದ್ದಳು. ಅವಳ ಸುತ್ತಲಿನವರು ಅವಳ ಜೀವನ ವಿಧಾನವು ತಪ್ಪಾಗಿದೆ ಎಂದು, ಅಲ್ಲಾಹ್ ತಾಆಲಾ ಅವಳನ್ನು ಕಠಿಣವಾಗಿ ಶಿಕ್ಷಿಸುವನೆಂದು ಪದೇ ಪದೇ ಎಚ್ಚರಿಸಿದರು. ಆದರೂ ಅವಳು ಯಾರ ಮಾತನ್ನೂ ಕೇಳಲಿಲ್ಲ.
ಅವಳ ತಂದೆ ತಾಯಿಗೆ ಅವಳ ವರ್ತನೆಯ ಬಗ್ಗೆ ಬಾಲ್ಯದಿಂದಲೇ ತಿಳಿದಿತ್ತು. ಅವರು ಎಣ್ಣೆಯಲಾಗದಷ್ಟು ಬಾರಿ ಅವಳನ್ನು ಸರಿಯಾದ ಮಾರ್ಗಕ್ಕೆ ತರಲು ಪ್ರಯತ್ನಿಸಿದರು, ಆದರೆ ವಿಫಲರಾದರು. ಅವಳು ಅವರ ಏಕೈಕ ಮಗಳಾಗಿದ್ದರಿಂದ ಅವರಿಗೆ ಅವಳನ್ನು ತೊರೆಯಲು ಎಂದಿಗೂ ಮನಸ್ಸು ಬರಲಿಲ್ಲ. ಆದರೆ ಅವಳಿಗೆ ತನ್ನ ತಂದೆ ತಾಯಿಯ ಬಗ್ಗೆ ಪ್ರೀತಿಯಾಗಲಿ ಗೌರವವಾಗಲಿ ಇರಲಿಲ್ಲ. ಬದಲಿಗೆ ಅವಳು ಆಗಾಗ ಅವರೊಂದಿಗೆ ಕೆಟ್ಟದಾಗಿ ವರ್ತಿಸುತ್ತಿದ್ದಳು. ಅವರು ಸರಿಯಾದ ಮಾರ್ಗಕ್ಕೆ ತರಲು ಪ್ರಯತ್ನಿಸಿದಾಗ ಅವರನ್ನು ಗದರಿಸುತ್ತಿದ್ದಳು, ಕೆಲವೊಮ್ಮೆ ಕೈ ಎತ್ತುತ್ತಿದ್ದಳು. ಒಂದು ದಿನ ಒಂದು ಘಟನೆ ಸಂಭವಿಸಿತು. ಅದು ಅವಳನ್ನು ಕ್ಷಣಕಾಲ ಮೌನಗೊಳಿಸಿತು. ಬಹುಶಃ ಅದು ಅಲ್ಲಾಹನಿಂದ ಬಂದ ಒಂದು ಸೂಚನೆಯಾಗಿತ್ತು, ಅವಳನ್ನು ಸರಿಯಾದ ಮಾರ್ಗಕ್ಕೆ ತರಲು. ಆದರೂ ಅವಳು ತನ್ನ ದಾರಿಯನ್ನು ಬದಲಾಯಿಸಲು ನಿರಾಕರಿಸಿದಳು. ಅವಳು ಬೀದಿಯಲ್ಲಿ ನಡೆದಾಗ ಸುತ್ತಲಿನ ಹುಡುಗರು ಅವಳಿಗೆ ಅಶ್ಲೀಲ ಸಲಹೆಗಳನ್ನು ನೀಡುತ್ತಿದ್ದರು. ಅವಳು ಅವುಗಳನ್ನು ನಗುಮೊಗದಿಂದ ಸ್ವೀಕರಿಸುತ್ತಿದ್ದಳು. ಕೊನೆಗೆ ಒಂದು ಗುಂಪು ಯುವಕರು ಅವಳನ್ನು ಕಿಡ್ನಾಪ್ ಮಾಡಿ ಆಳವಾದ ಕಾಡಿಗೆ ಕೊಂಡೊಯ್ದರು. ಅಲ್ಲಿ ಅವರು ಅವಳೊಂದಿಗೆ ಪಾಪದ ಕೃತ್ಯವನ್ನು ಮಾಡಲು ಉದ್ದೇಶಿಸಿದರು. ಅವಳು ಇಂತಹ ಕೆಲಸಗಳಿಗೆ ಒಗ್ಗಿಕೊಂಡಿದ್ದರಿಂದ ಅವರಿಗೆ ಇದು ಹೊಸದೇನೂ ಎನಿಸಲಿಲ್ಲ. ಒಂದು ದಿನ ಅವರ ಯೋಜನೆಯಂತೆ ಆ ಯುವಕರು ಅವಳನ್ನು ಕಿಡ್ನಾಪ್ ಮಾಡಿದರು. ಅವರು ಪಾಪದ ಕೃತ್ಯವನ್ನು ಆರಂಭಿಸಿದಾಗ ಒಡನೆಯೇ ಅಲ್ಲಾನ ಭಯವು ಅವರನ್ನು ಆವರಿಸಿತು. ಕ್ಷಣದೊಳಗೆ ಅವರು ತಮ್ಮ ಉದ್ದೇಶವನ್ನು ತೊರೆದು ಓಡಿಹೋದರು. ಈ ಘಟನೆಯಿಂದ ಅವಳು ಸ್ವಲ್ಪ ದಿಗ್ಭ್ರಮೆಗೊಂಡರೂ ರಹಸ್ಯವಾಗಿ ಸಂತೋಷದಿಂದ ಇದನ್ನು ಇಟ್ಟುಕೊಂಡು ಮನೆಗೆ ಮರಳಿದಳು. ನಾರುದು ಬಿಲ್ಲ. ಆದರೆ ನಂತರ ಒಂದು ವಿಚಿತ್ರ ಘಟನೆ ಸಂಭವಿಸಿತು. ಕೆಲವೇ ದಿನಗಳ ನಂತರ ಆ ಹುಡುಗಿ ಒಡನೆಯೇ ರೋಗಗ್ರಸ್ತಳಾದಳು. ಅವಳ ಹೊಟ್ಟೆ ಅಸಾಮಾನ್ಯವಾಗಿ ಊದಿಕೊಳ್ಳಲು ಆರಂಭಿಸಿತು. ಅವಳ ತಂದೆ ತಾಯಿಗೆ ಏನೋ ತಪ್ಪಾಗಿದೆ ಎಂದು ಅರಿವಾಯಿತು. ಆದ್ದರಿಂದ ಅವರು ಅವಳನ್ನು ಪರಿಚರಿಸಲು ಆರಂಭಿಸಿದರು. ಕಳೆದ ತಪ್ಪುಗಳನ್ನೆಲ್ಲ ಮರೆತು ಅವರು ಅವಳ ಆರೋಗ್ಯಕ್ಕಾಗಿ ಪ್ರಾಮಾಣಿಕವಾಗಿ ಪ್ರಾರ್ಥಿಸಿದರು. ಆದರೆ ಅವಳ ಸ್ಥಿತಿಯು ದಿನದಿಂದ ದಿನಕ್ಕೆ ಕೆಟ್ಟದಾಗುತ್ತಿತ್ತು. ಕೊನೆಗೆ ಅವಳ ಹೊಟ್ಟೆ ಸೀಳಿತು ಮತ್ತು ಅವಳು ತೀವ್ರವಾದ ನೋವಿನಿಂದ ಸತ್ತಳು. ವೈದ್ಯಕೀಯ ಪರೀಕ್ಷೆಗಳಲ್ಲಿ ಅವಳ ಹೊಟ್ಟೆಯಲ್ಲಿ ಒಂದು ದೊಡ್ಡ ಗಡ್ಡೆ ಬೆಳೆದಿರುವುದು ಕಂಡುಬಂದಿತು. ಆದರೆ ಸ್ಥಳೀಯರು ಇದು ಅವಳ ಪಾಪಗಳಿಗೆ ದೈವಿಕ ಶಿಕ್ಷೆ ಎಂದು ನಂಬಿದರು. ಆದರೆ ಅವಳ ಮರಣದ ನಂತರ ನಡೆದದ್ದು ನಿಜವಾಗಿಯೂ ಭಯಾನಕವಾಗಿತ್ತು. ಅವಳ ಅಂತಿಮ ಸಂಸ್ಕಾರವನ್ನು ಸಾಮಾನ್ಯ ರೀತಿಯಲ್ಲಿ ನಡೆಸಲಾಯಿತು. ಆದರೆ ಅವಳ ದೇಹವನ್ನು ಮೃತದೇಹದ ಕಟ್ಟಿಗೆಯ ಮೇಲಿಟ್ಟು ಮಸೀದಿಗೆ ಕೊಂಡೊಯ್ಯುವ ಮೊದಲು ಒಂದು ನಿಗೂಢ ಘಟನೆ ಸಂಭವಿಸಿತು. ಅವರು ಸ್ವಲ್ಪ ದೂರವನ್ನು ಕ್ರಮಿಸುವ ಮೊದಲೇ ಒಂದು ಗುಂಪು ನಾಯಿಗಳು ಒಡನೆಯೇ ದಾರಿಯನ್ನು ತಡೆದವು. ಆದರೆ ಯಾಕೆ? ಸ್ಥಳೀಯರು ನಂಬಿದ್ದು ಅವಳು ಪಾಪದ ಜೀವನವನ್ನು ನಡೆಸಿದ್ದರಿಂದ ಸಮಾಧಿಯಲ್ಲಿ ಕಠಿಣ ಶಿಕ್ಷೆಯು ಅವಳನ್ನು ಕಾಯುತ್ತಿತ್ತು ಎಂದು. ನಾಯಿಗಳಿಗೆ ಅವರು ಹೇಳುವಂತೆ ಬರುವ ಶಿಕ್ಷೆಯನ್ನು ಅರಿಯಲು ಸಾಧ್ಯವಾಗುತ್ತದೆ.
ಅವಳಿಗೆ ಶಿಕ್ಷೆಯ ಕೂಗನ್ನು ಕೇಳಲು ಸಾಧ್ಯವಾಯಿತಾದ್ದರಿಂದ ಅವರು ಅವಳನ್ನು ಸಮಾಧಿ ಮಾಡದಂತೆ ತಡೆಯಲು ಪ್ರಯತ್ನಿಸಿದರು. ಇಸ್ಲಾಮಿಕ್ ಅಧ್ಯಯನಗಳ ಪ್ರಕಾರ ಸತ್ತ ವ್ಯಕ್ತಿಯೊಬ್ಬರು ಸಮಾಧಿಯಲ್ಲಿ ಕಠಿಣ ಶಿಕ್ಷೆಯನ್ನು ಅನುಭವಿಸಿದಾಗ ಮನುಷ್ಯರಿಗೆ ಅದನ್ನು ಕೇಳಲು ಸಾಧ್ಯವಾಗದಿರಬಹುದು, ಆದರೆ ಪ್ರಾಣಿಗಳಿಗೆ ಅದನ್ನು ಅರಿಯಲು ಸಾಧ್ಯವಾಗುತ್ತದೆ. ಹಜರತ್ ಅಬು ಸುದ್ರಿ ರಜಿಯಲ್ಲಾಹು ಅನ್ಹು ಅವರು ಅಲ್ಲಾಹನ ದೂತರಿಂದ ಉಲ್ಲೇಖಿಸುತ್ತಾರೆ, ಒಬ್ಬ ಪಾಪಿಯೂ ದುಷ್ಟನೂ ಆದ ವ್ಯಕ್ತಿ ಸಾಯುವಾಗ ಅವರು ಕೂಗುತ್ತಾರೆ, ಅಯ್ಯೋ, ನನ್ನನ್ನು ಎಲ್ಲಿಗೆ ಕೊಂಡೊಯ್ಯುತ್ತಿದ್ದಾರೆ? ಮನುಷ್ಯರನ್ನು ಬಿಟ್ಟು ಎಲ್ಲರಿಗೂ ಅವರ ಕೂಗು ಕೇಳಿಸುತ್ತದೆ. ಮನುಷ್ಯರಿಗೆ ಅದು ಕೇಳಿದರೆ ಭಯದಿಂದ ಅವರು ಮೂರ್ಛೆಯಾಗುತ್ತಾರೆ. ಸ್ಥಳೀಯರು ನಾಯಿಗಳನ್ನು ಓಡಿಸಲು ಬಹಳ ಶ್ರಮಪಟ್ಟರು. ಕೊನೆಗೆ ದೇಹವನ್ನು ಶ್ಮಶಾನಕ್ಕೆ ಕೊಂಡೊಯ್ದರು. ಆದರೆ ಅಲ್ಲಿಗೆ ತಲುಪಿದ ತಕ್ಷಣ ಇನ್ನಷ್ಟು ಭಯಾನಕ ಘಟನೆ ಸಂಭವಿಸಿತು. ಸಮಾಧಿಯಿಂದ ಜ್ವಾಲೆಗಳು ಏರಿದವು, ತೀವ್ರವಾಗಿ ಉರಿಯಿತು. ಶಾಖವು ತುಂಬಾ ತೀವ್ರವಾಗಿತ್ತು. ಸಾಮಾನ್ಯ ಜನರಿಗೆ ಅದನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ಇದು ಅಲ್ಲಾಹ್ ತಆಲದಿಂದ ಬಂದ ಕಠಿಣ ಶಿಕ್ಷೆಯಾಗಿತ್ತು. ಸ್ಥಳೀಯರು ಸಂಪೂರ್ಣವಾಗಿ ದಿಗ್ಭ್ರಮೆಗೊಂಡರು. ಏನು ಮಾಡಬೇಕೆಂದು ತಿಳಿಯದೆ ಅವರು ಬೆಂಕಿಯನ್ನು ಆರಿಸಲು ಪ್ರಯತ್ನಿಸಿದರು, ಏನಾದರೂ ಸಮಾಧಿಯನ್ನು ಮುಂದುವರೆಸಿದರು. ಆದರೆ ಅವರು ಸಮಾಧಿಯಿಂದ ದೂರ ಸರಿದ ತಕ್ಷಣ ಬೆಂಕಿಯು ಮತ್ತೆ ಉರಿಯಿತು, ಸಮಾಧಿಯಿಂದ ಜ್ವಾಲೆಗಳು ಏರಿದವು. ಭಯದಿಂದ ಎಲ್ಲರೂ ಓಡಿ ಹೋದರು. ಅವಳು ಜೀವನದಲ್ಲಿ ಮಾಡಿದ ಪಾಪಗಳ ಫಲವೇ ಈ ಕಠಿಣ ಶಿಕ್ಷೆ ಎಂದು ಅವರು ಅರಿತರು. ಅಂತಹ ಸಂದರ್ಭದಲ್ಲಿ ಒಬ್ಬರು ಹೇಳಿದರು, ಅಲ್ಲಾಹ್ ಅತ್ಯಂತ ಕರುಣಾಮಯಿಯಾಗಿದ್ದಾನೆ, ಆದ್ದರಿಂದ ನಾವು ಅವಳಿಗಾಗಿ ಕ್ಷಮಾಪಣೆಯನ್ನು ಮಾಡೋಣ. ದೂರದಿಂದ ನಿಂತವರು ಕೈಗಳನ್ನು ಎತ್ತಿ ಅವಳಿಗಾಗಿ ಪ್ರಾಮಾಣಿಕವಾಗಿ ಪ್ರಾರ್ಥಿಸಿದರು. ಆದರೆ ಅವರ ಪ್ರಾರ್ಥನೆಗಳು ಸ್ವೀಕರಿಸಲ್ಪಟ್ಟವೆಯೇ ಎಂದು ಯಾರಿಗೂ ಹೇಳಲಾಗಲಿಲ್ಲ. ಬಹುಶಃ ಅವಳ ಶಿಕ್ಷೆಯು ಕೆಲವೇ ಕ್ಷಣ ಕಡಿಮೆಯಾಯಿತೇನೋ, ಆದರೆ ಅವಳು ಮಾಡಿದ ಪಾಪಗಳು ಶಾಶ್ವತ ಶಿಕ್ಷೆಯನ್ನು ತರುವುದು ಖಚಿತವಾಗಿತ್ತು. ಅಲ್ಲಾಹ್ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಲಿ, ನಮಗೆ ಒಳ್ಳೆಯ ಮರಣವನ್ನು ನೀಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.